ಬ್ರಹ್ಮೋಸ್ ಇದು ಭಾರತದ ತಾಂತ್ರಿಕ ಸಾಮರ್ಥ್ಯವನ್ನು ವಿಶ್ವದ ಮುಂದೆ ಪ್ರದರ್ಶಿಸಿದ ಕ್ಷಿಪಣಿ. ಇದು ವೇಗ, ಶಕ್ತಿ ಮತ್ತು ನಿಖರತೆಯ ಸಂಕೇತ. ಬ್ರಹ್ಮೋಸ್ ಒಂದು long range nuclear capable supersonic cruise missile ಆಗಿದ್ದು, ಭೂಮಿ, ಸಮುದ್ರ, ವಾಯು ಮತ್ತು ಸಬ್ಮೆರಿನ್ಗಳಿಂದ ಉಡಾಯಿಸಬಹುದಾದ ಕ್ಷಿಪಣಿ ವ್ಯವಸ್ಥೆಯಾಗಿದೆ. ಈ ಮಿಸೈಲ್ ಮ್ಯಾಕ್ ಮೂರು ವೇಗವನ್ನು ತಲುಪಬಹುದು. ಅಂದರೆ ಧ್ವನಿಗಿಂತ ಮೂರು ಪಟ್ಟು ವೇಗ. ಇದು ಜಗತ್ತಿನ ಅತ್ಯಂತ ವೇಗದ ಕ್ರೂಸ್ ಮಿಸೈಲ್ಗಳಲ್ಲಿ ಒಂದಾಗಿದೆ. ಬ್ರಹ್ಮೋಸ್ ಎಂಬ ಹೆಸರನ್ನು ಭಾರತದ ಬ್ರಹ್ಮಪುತ್ರ ಮತ್ತು ರಷ್ಯಾದ ಮಾಸ್ಕ್ವಾ ನದಿಗಳಿಂದ ಪಡೆದುಕೊಳ್ಳಲಾಗಿದೆ. ಈ ಕ್ಷಿಪಣಿಯನ್ನು ಭಾರತ ಮತ್ತು ರಷ್ಯಾ ಜಂಟಿಯಾಗಿ ನಿರ್ಮಿಸಿದ ಬ್ರಹ್ಮೋಸ್ ಏರೋಸ್ಪೇಸ್ ಅಭಿವೃದ್ಧಿಪಡಿಸಿದೆ. ಮೊದಲ ಬಾರಿಗೆ ಇದನ್ನು ಎರಡು ಸಾವಿರದ ಒಂದರಲ್ಲಿ ಯಶಸ್ವಿಯಾಗಿ ಪರೀಕ್ಷಿಸಲಾಯಿತು. ಇಂದು ಇದು ಭಾರತೀಯ ಸೇನೆಯ ಲ್ಯಾಂಡ್, ನೇವಿ ಮತ್ತು ಏರ್ ಫೋರ್ಸ್ಗಳಲ್ಲಿ ಯಶಸ್ವಿಯಾಗಿ ಸೇರಿಸಲ್ಪಟ್ಟಿದೆ. ಬ್ರಹ್ಮೋಸ್ ಒಂದು ಕ್ರೂಸ್ ಮಿಸೈಲ್ ಆಗಿದ್ದು, ಇದು ಮಾನವರಹಿತವಾಗಿ ಉಡಿಸುವ, ಗೈಡ್ ಮಾಡಬಹುದಾದ, ಶತ್ರು ಗುರಿಗೆ ನಿಖರವಾಗಿ ತಲುಪುವ ಶಸ್ತ್ರವಾಗಿದೆ. ಇದರಲ್ಲಿ ರಾಮ್ಜೆಟ್ ಎಂಜಿನ್ ಬಳಕೆ ಮಾಡಲಾಗಿದ್ದು, ಇದರಿಂದಾಗಿ ಇದು ಸೂಪರ್ಸೋನಿಕ್ ವೇಗದಲ್ಲಿ ಸಾಗುತ್ತದೆ. ಬ್ರಹ್ಮೋಸ್ ಭೂಮಿಗೆ ಬಹಳ ಹತ್ತಿರದ ಎತ್ತರದಲ್ಲಿ ಹಾರುತ್ತದೆ. ಇದರಿಂದ ಶತ್ರು ರಾಡಾರ್ಗಳಿಗೆ ಇದು ಗುರುತಿಸಲು ಬಹಳ ಕಷ್ಟವಾಗುತ್ತದೆ. ಇದರಲ್ಲಿ ಅನೇಕ ರೀತಿಯ ಮಾರ್ಗದರ್ಶನ ತಂತ್ರಜ್ಞಾನಗಳಿವೆ, ಗುರಿಯನ್ನು ತಪ್ಪದೆ ತಲುಪಿಸಲು. ಭೂಮಿಯಿಂದ ಉಡಾಯಿಸಬಹುದಾದ ಆವೃತ್ತಿಯಲ್ಲಿ ಪ್ರತಿ ಲಾಂಚರ್ನಲ್ಲಿ ಮೂರು ಕ್ಷಿಪಣಿಗಳಿವೆ. ಇದು ನಾನೂರು ಕಿ ಮೀ ಅಂತರದ ಗುರಿಗಳನ್ನು ನಿಖರವಾಗಿ ಹೊಡೆದುರುಳಿಸಬಲ್ಲದು. ನೌಕೆಯ ಆವೃತ್ತಿಯಲ್ಲಿ ಶಿಪ್ನಿಂದ ಉಡಾಯಿಸಬಹುದಾದ ಬ್ರಹ್ಮೋಸ್ ಸಮುದ್ರದ ಮೇಲೆ ಅಥವಾ ಭೂಮಿಯ ಗುರಿಗಳ ಮೇಲೆ ಪ್ರಭಾವ ಬೀರುತ್ತದೆ. ಬಿಯಾಂಡ್ the radar horizon, ಅಂದರೆ ಶತ್ರು ರಾಡಾರ್ ಕಣ್ಮರೆಯಾಗಿರುವಷ್ಟು ದೂರದ ಗುರಿಯನ್ನು ಹೊಡೆಯಬಲ್ಲದು. ಸುಖೋಯ್ ಮೂರು ಸೊನ್ನೆ ಎಂಕೆಐ ವಿಮಾನದಿಂದ ಉಡಾಯಿಸಬಹುದಾದ ಬ್ರಹ್ಮೋಸ್ನು ಯಶಸ್ವಿಯಾಗಿ ಪರೀಕ್ಷಿಸಲಾಗಿದೆ. ಸುಖೋಯ್ನಿಂದ ಮೂರು ಸಾವಿರ ಕಿ ಮೀ ದೂರವರೆಗೆ ಹಾರಬಹುದು. ಇನ್ನುಳಿದಾವುದಕ್ಕೂ ಮಧ್ಯಂತರ ಇಂಧನ ತುಂಬಿಸುವ ಅಗತ್ಯವಿಲ್ಲ. ಜಲದಡಿ ಐವತ್ತು ಮೀಟರ್ನಿಂದ ಉಡಾಯಿಸಬಹುದಾದ ಸಬ್ಮೆರಿನ್ ಆವೃತ್ತಿಯು ಪ್ರೆಷರ್ ಹಲ್ನಿಂದ ವರ್ಟಿಕಲಿ ಲಾಂಚ್ ಆಗುತ್ತದೆ. ಇದನ್ನು ತಡೆಯುವುದು ತುಂಬಾ ಕಷ್ಟ. ಟೋಮಹಾಕ್ ಅಥವಾ ಇತರ ಸಬ್ಸೋನಿಕ್ ಕ್ಷಿಪಣಿಗಳಿಗಿಂತ ಬಹುಪಟ್ಟು ವೇಗದ ಕಾರಣ ಗುರಿಗೆ ತಲುಪುವಷ್ಟು ಹೊತ್ತಿನಲ್ಲಿ ತಡೆಯಲಾಗುವುದೇನು ಬಹಳ ಕಷ್ಟ. ಸ್ಟ್ರೈಕಿಂಗ್ ಅಕ್ಯುರಸಿ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಒಂಬತ್ತು ಶೇಕಡ, ಅಂದರೆ ಗುರಿಗೆ ತಪ್ಪದೇ ತಾಗುತ್ತದೆ. ಬ್ರಹ್ಮೋಸ್ ಭಾರತವನ್ನು ತಂತ್ರಜ್ಞಾನದ ದೃಷ್ಟಿಯಿಂದ ಭಾರೀ ಮಟ್ಟಕ್ಕೆ ಮುಂದಿನ ಹಂತಕ್ಕೆ ಕೊಂಡೊಯ್ದಿದೆ. ಇದು ಆತ್ಮನಿರ್ಭರ ಭಾರತಕ್ಕೆ ದಾರಿ ತೆರೆದಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಫಿಲಿಪೈನ್ಸ್ಗೆ ಮುನ್ನೂರ ಎಪ್ಪತ್ತೈದು ಮಿಲಿಯನ್ ಡಾಲರ್ ಮೌಲ್ಯದ ಬ್ರಹ್ಮೋಸ್ ಕ್ಷಿಪಣಿ ರಫ್ತು ಒಪ್ಪಂದವಾಯಿತು. ಇನ್ನು ಹನ್ನೆರಡಕ್ಕೂ ಹೆಚ್ಚು ರಾಷ್ಟ್ರಗಳು ಬ್ರಹ್ಮೋಸ್ಗೆ ಆಸಕ್ತಿ ತೋರಿಸುತ್ತಿವೆ. ಇಷ್ಟು ಶಕ್ತಿಶಾಲಿಯಾದ ಬ್ರಹ್ಮೋಸ್ ಕ್ಷಿಪಣಿ ಭಾರತವನ್ನು ವಿಶ್ವದ ಶ್ರೇಷ್ಠ ಶಸ್ತ್ರಬಲ ರಾಷ್ಟ್ರಗಳ ಸಾಲಿಗೆ ಸೇರಿಸಿದೆ. ಇದು ಭದ್ರತೆಯಲ್ಲಿ ಹೊಸ ಪರಿಮಿತಿಗಳನ್ನು ಸ್ಥಾಪಿಸಿದೆ. ಇಂತಹ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಲೈಕ್ ಮಾಡಿಕೊಳ್ಳಿ. ಧನ್ಯವಾದಗಳು. ಜೈ ಹಿಂದ್.